ಇವಾಗ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ಮಗ ಇನ್ನೂ ಮಲಗಿದ್ದಾನೆ, ಅವನಿಗೋಸ್ಕರ ಪುಳಿಯೋಗರೆ ರೆಡಿ ಮಾಡ್ತಾ ಇದ್ದೀನಿ. ಡೈಲಿ ಬರೀ ದೋಸೆ ಚಪಾತಿನೇ ಜಾಸ್ತಿ ನಾನು ಮಾಡೋದು. Rice item weekly one time ಮಾಡ್ತೀನಿ. ಸೊ ಅವ್ನು ಜಾಸ್ತಿ ಇನ್ನೂ ರೈಸ್ ಎಲ್ಲ ತಿನ್ನೋಕ್ಕೆ ಬರಲ್ಲ. ಸೊ ನಾನು ಇನ್ನೂ ಅಡುಗೆ ಮಾಡಿರಲಿಲ್ಲ, ಇವತ್ತು ಯಾಕೋ ಬೇಗ ಎದ್ದ ನನ್ನ ಮಗ. ಸೊ ಅವನಿಗೆ ಹಾಲು ಹಾಕಿ ಕೊಟ್ಟಿದ್ದೀನಿ, ಕುಡಿತಾ ಇದ್ದಾನೆ. ಇನ್ನು ಚಿಕ್ಕ ಪಾಪು ಎದ್ದೇಳೋಷ್ಟೊತ್ತಿಗೆ ಅಡುಗೆ ಮಾಡಬೇಕು. ಪುಳಿಯೋಗರೆ ಮಾಡಿ ಬಾಕ್ಸಿಗೆ ಹಾಕಿದ್ಮೇಲೆ ಪಾಪು ಎದ್ದೇಳ್ತಾನೆ. ಚಿಂಟು ಎದ್ದಿರ್ತಾನೆ ಈಗ. ಸೊ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆ ಕಳ್ಸೋಕೆ ಹೋಗ್ತಾ ಇದ್ದೀನಿ.
ಇಲ್ಲಿ ದಿಶ್ ದಿಶ್. ಹಾಂ, ಏ ಸೂಪರ್. ಅದು ಅಲ್ಲಿ ಅಲ್ಲಿ ಅಲ್ಲಿ.
ಅವನ ಪೂಜೆ ಎಲ್ಲ ಮುಗೀತು. ಇವಾಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೇನೆ.
ಯಾರು ನೀನು?
ಪೊಲೀಸು.
ಪೊಲೀಸು? ಯಾವ ಪೊಲೀಸು?
ದೊಡ್ಡ ಪೊಲೀಸು.
ದೊಡ್ಡ ಪೊಲೀಸು. I P S ಅನ್ಬೇಕಾ? ಪೊಲೀಸ್ ಆಗ್ತೀಯ, ಡಾಕ್ಟ್ರ್ ಆಗ್ತೀಯ?
ಪೊಲೀಸು.
ಪೊಲೀಸ್ ಆಗ್ತಿ?
ದೊಡ್ಡ
ದೊಡ್ಡ ಪೊಲೀಸ್ ಆಗ್ತಿ? ಸೂಪರ್.
ದೊಡ್ಡ ಪೊಲೀಸು.
ಕೈ ತೆಗೆದು ಮಾತಾಡಬೇಕು, ಕೈ ತೆಗೆದು ಮಾತಾಡ್ಬೇಕು.
ಅಣ್ಣನ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾನೆ ನಮ್ಮ ಚಿಂಟು. ಬಸ್ ಇನ್ನೂ ಬಂದಿಲ್ಲ, ಸೊ ಬೈಕಲ್ಲಿ ಆಟ ಆಡ್ತಾ ಇದ್ದಾನೆ.
ನೋಡಲ್ಲಿ ದಿಶೆ ಬತ್ತು, ದಿಶೆ ಬತ್ತು.
ಇವತ್ತು ಗುರುವಾರ ರಾಯರ ಮಠಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಸೊ ಇವತ್ತು ಕರ್ಕೊಂಡು ಹೋದರು ನಮ್ಮ ಯಜಮಾನ್ರು. ಹಾಗೆ ರಾಘವೇಂದ್ರ ಸ್ವಾಮಿ ನಮಸ್ಕಾರ ಮಾಡಿ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಇದೆ, ಅದಕ್ಕೂ ಹೋಗೋ ಪ್ಲ್ಯಾನ್ ಇದೆ. ನಮ್ಮ ಚಿಕ್ಕ ಪಾಪು ಅಂತೂ ಮಲಗಿಬಿಟ್ಟಿದ್ದಾನೆ. ಬೈಕಲ್ಲಿ ಬಂದರೆ ಸಾಕು ಮಲಗೇ ಬಿಡ್ತಾನೆ ಅವನು.
ಸ್ವಲ್ಪ ಮನೆಗೆ ಬೇಕಾಗಿರೋ ವೆಜಿಟೇಬಲ್ಸ್ ಎಲ್ಲ ತಗೊಂಡು ಶಿರಡಿ ಸಾಯಿಬಾಬಾ ದರ್ಶನಕ್ಕೆ ಹೋಗಿದ್ವಿ. ಮಧ್ಯಾಹ್ನ ಬಂದಿದ್ದೀವಿ, ಸೊ ಹಾಗಾಗಿ ರಶ್ ಇರಲಿಲ್ಲ. ಮಾರ್ನಿಂಗ್ ಬಂದರೆ ಅಂತೂ ತುಂಬ ರಶ್ ಇರುತ್ತೆ.
ಹೆಂಗೆ ಹಾಕಮ್ಮ. ಹಾಂ, ಎಲ್ಲಿ?
ಎಲ್ಲೋಯ್ತು ಎಲ್ಲೋಯ್ತು?
ಇಲ್ಲಿ ನೋಡಿಪ್ಪ, ಇಲ್ಲಿಗೆ ಹಾಕು ಗೋಡೆಗೆ. ಅಲ್ಲ ಅಲ್ಲ, ಇಲ್ಲ ಹಾಕು. ನೀರಲ್ಲಿ ಆಟ ಆಡು ಅಂತ ಯಾರೋ ಹೇಳಿದ್ರು, ಚಳಿಗಾಲ ಇದು. ನೀರಲ್ಲಿ ಹಂಗೆ ಆಟ ಆಡಿದ್ರೆ ಬಟ್ಟೆ ಎಲ್ಲ ನೆನೆದೋಗಲ್ವಾ? ಹಾ, ಏನ
ನೀ ಬರ್ಬೇಕಾ? ನೀ ಬರಬೇಕು, ಹಿಂಗೆ ಕೇಳ್ತಾರೆ.
ಬೇಡ, ನೀರು ಆಫ್ ಮಾಡು ಬಾ, ಬಟ್ಟೆ ಚೇಂಜ್ ಮಾಡ್ತೀನಿ ಬಾ. ದಿಶು, ನೀನು ಹಾಳಾಗೋದಲ್ಲದೆ ತಮ್ಮನ್ನು ಹಾಳು ಮಾಡ್ತಾ ಇದೀಯ ನೀನು, ಹೌದಲ್ವಾ ದಿಶು ಬಂಗಾರಿ?
ನಾನು ಐದು ನಿಮಿಷ ಕಣ್ಣು ಮರೆಯಿದ್ರೆ ಸಾಕು, ನಲ್ಲಿ ಆನ್ ಮಾಡ್ಕೊಂಡು ನೀರಲ್ಲಿ ಆಟ ಆಡೋಕೆ ನಿಲ್ತಾರೆ. ಸೊ ಸ್ವಲ್ಪ ಅದನ್ನು ಹೈಟ್ ಮಾಡಿಸ್ಬೇಕು ಅವ್ರಿಗೆ ಎಟ್ಕಂಗೆ. ನೀರಲ್ಲಿ ಆಡಬೇಡ, ಚಳಿಗಾಲ ಅಂದರೂ ಕೇಳಲ್ಲ. ನಮ್ದು ಇಶ್ಯೂನೇ ಅವ್ನಿಗೆ ಹೇಳ್ಕೊಡೋದು. ನಮ್ಮ ಚಿಂಟುಗೆ ತಾರ್ ಮಹೇಂದ್ರ ಅಂದರೆ ತುಂಬ ಇಷ್ಟ. ಡೈಲಿ ಒಂದು ಸತಿ ಆದರೂ ಅದ್ರ ಹತ್ರ ಹೋಗಿ.
Good night.
Chintu good night ಹೇಳ್ತಾ ಇದ್ದಾನೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್.